ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ, ಟೈಮ್ ಬಂದು ಎಷ್ಟಾಗಿದೆ ಇವಾಗ? ಹತ್ತು ಗಂಟೆ ಹತ್ತು ನಿಮಿಷ ಆಗ್ತಾಯಿದೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಒಂದು ತೋರಿಸಿದೆ ನಿಮಗೆ ನಿನ್ನೆ ವಿಡಿಯೋದಲ್ಲೇ. ನಾಲ್ಕು ಗಂಟೆಗೆ ಸಂಜೆ ಒಂದು ನಾಲ್ಕು ಗಂಟೆಗೆ ಮಳೆ ಸ್ಟಾರ್ಟ್ ಆಗಿರೋದು. ರಾತ್ರಿ ಎಲ್ಲ ಮಳೆ ಹುಯ್ದು ಅದಾದಮೇಲೆ ಬೆಳಿಗ್ಗೆ ಒಂದು ಏಳು ಗಂಟೆ ತನಕನೂ ಮಳೆ ಬೀಳ್ತಾನೆ ಇತ್ತು. ಪಾಪ ಈ ಸ್ಕೂಲ್ ಮಕ್ಳಿಗೆಲ್ಲ ಮತ್ತು ಆಫೀಸ್ಗೆ ಹೋಗೋರಿಗೆಲ್ಲ ಸಖತ್ ಕಷ್ಟ ಆಗುತ್ತೆ. ಕೌಶಿದು ಯೂನಿಫಾರ್ಮು ಅಂದರೆ ಅವ್ನಿಗೆ ಹೇಳಿದ್ದೆ ನಾನು ಛತ್ರಿ ತೊಗೊಂಡೋಗು ಅಂತ ಹೇಳಿದ್ದೆ, ಆದರೆ ಅವನು ತೊಗೊಂಡೋಗಿರಲಿಲ್ಲ. ಛತ್ರಿ ಬೇರೆ ಯಾರೋ ಹೊತ್ಕೊಂಡು ಹೋಗ್ತಾರೆ ಅಂತೇಳಿ ಇಲ್ಲೇ ಇಟ್ಟೋಗಿದ್ದ. ಫುಲ್ಲು ನೆನ್ಕೊಂಡು ಬಂದಿದ್ದಾರೆ. ಶರ್ಟು, ಪ್ಯಾಂಟು, ಜಾಕೆಟು ಒಂದು ಎಲ್ಲ ಫುಲ್ಲು ನೆಂದೋಗಿತ್ತು. ಅದಕ್ಕೆ ಅದು ಜಾಕೆಟ್ ಏನಂದರೆ ದಪ್ಪ ಇರೋದ್ರಿಂದ ಅದು ಡ್ರೈ ಆಗಲ್ಲ ಬೇಗ. ಅದಕ್ಕೆ ನಾನು ಮಾಮೂಲಿ ಪಿಂಕ್ ಕಲರ್ ಒಂದು ಒಂದು ಸ್ವೆಟರ್ ಟೈಪ್ ಜಾಕೆಟ್ ಇದೆಯಲ್ಲ ಅದನ್ನು ಕೊಟ್ಕೊಳ್ ಕಳಿಸಿದ್ದೀನಿ, ಅಂದರೆ ಹಾಕ್ಕೊಂಡೋಗಿದ್ದಾನೆ ಅಂದ್ಬಿಟ್ಟು ಅದನ್ನು ಕೊಟ್ಟೆ, ಅದನ್ನು ಹಾಕ್ಕೊಂಡು ಹೋಗಿದ್ದಾನೆ. ಸ್ವಲ್ಪ ವೆದರ್ ನೋಡಿ ಈ ಥರ ಕಾಣಿಸಲ್ಲ ಇದರಲ್ಲಿ, ಬ್ಯಾಕ್ ಕ್ಯಾಮ್ರಾ ಆದರೆ ಕಾಣಿಸುತ್ತೆ. ಮೋಡ ಇದೆ, ಮತ್ತು ಮಳೆ ಬರುತ್ತೆ ಏನೋ ಗೊತ್ತಿಲ್ಲಪ್ಪ. ಇನ್ನೂ ಫೈವ್ ಡೇಸ್ ಅಂದರೆ ಕಷ್ಟ ಆಗಿಬಿಡುತ್ತೆ. ಹಾಗೆ ನಮ್ಮ ಟೆರೆಸ್ ತೋರಿಸ್ತೀನಿ ಬನ್ನಿ. ಇಲ್ಲಿಂದನೇ ಫುಲ್ಲು ಇದೇ ಥರ ಇನ್ನೊಂದೆರಡು ದಿನ ಮಳೆ ಬಂದರೆ ಫುಲ್ಲು ಟೆರೆಸ್ ಎಲ್ಲ ಸೋರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ರಿಪೇರಿ ಮಾಡಿಸಿ ಇನ್ನೂ ಒಂದು ವರ್ಷ ಆಗಿಲ್ಲ, ಅಷ್ಟು ಬೇಗ ಸೋರೋಕ್ಕೆ ಸ್ಟಾರ್ಟ್ ಆಗಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಇವಾಗ ನೋಡಿ ಕಾಣಿಸ್ತಿದ್ಯಾ, ಅಲ್ಲೆಲ್ಲ ಲೀಕ್ ಆಗ್ತಿದೆ ಅಲ್ಲಿ. ಮತ್ತು ಆದಷ್ಟು ಜಾಗ ಸದ್ಯಕ್ಕೆ ಕಷ್ಟ ಆಗ್ತಿದೆ. ಇಲ್ಲೊಂದು ಇಲ್ಲೊಂದು ಕಡೆ ಡಾಟ್ ಥರ ಆಗಿದೆ, ಅಲ್ಲೊಂದು ಕಡೆ ಅಲ್ಲೇ ಸ್ವಲ್ಪ ಜಾಸ್ತಿ ಆಗಿದೆ. ಅಲ್ಲಿ ಬಂದರೆ ಪಕ್ಕದಲ್ಲಿ ಇನ್ನೂ ಒಂದೆರಡು ದಿನ ಇದೇ ಥರ ಮಳೆ ಬಂದರೆ ಇದೆಲ್ಲ ಬಿಡಿ, ಇದು ನಾ ಬಣ್ಣ ಥರ ಆಗಿದೆ ಅಷ್ಟೆ. ಇನ್ನೊಂದೆರಡು ದಿನ ಮಳೆ ಬಂದರೆ ಫುಲ್ಲು ಎಲ್ಲ ವೆಟ್ಟಾಗ್ತಾ ಹೋಗುತ್ತೆ. ಇನ್ನು ಈ ಜಾಗ ಬಿಟ್ಟರೆ ಮತ್ತೆ ಈ ಕಡೆ ಎಲ್ಲೂ ಇಲ್ಲ. ಇಲ್ಲೂ ಒಂದು ಕಡೆ ವೆಟ್ಟಾಗ್ತಿತ್ತು, ಇವಾಗ ಚುರುಕಿಯೆಲ್ಲ ಹಾಕಿದ್ಮೇಲೆ ಸದ್ಯಕ್ಕೆ ಇಲ್ಲಿ ವೆಟ್ಟಾಗಿಲ್ಲ, ಅಲ್ಲಿ ವೆಟ್ಟಾಗುತ್ತೆ. ಈ ಥರ ಆಗಿದೆ. ನಾವೇನಾದರೂ ಚುರುಕಿ ಈ ಥರ ರಿಪೇರಿ ಮಾಡಿಸ್ತಾ ಇದ್ದಿದ್ರೆ ಫುಲ್ಲು ಎಲ್ಲ ಲೀಕ್ ಆಗ್ತಾಯಿತ್ತು. ರಿಪೇರಿ ಮಾಡಿಸಿರೋದ್ರಿಂದ ಅಲ್ಲೊಂದು ಕಡೆ ಅಷ್ಟೇ ಆಗಿದೆ. ಅದಕ್ಕೆ ಇವಾಗ ಟೆರೆಸ್ ಮೇಲೆ ಬಟ್ಟೆಗಳಿತ್ತು, ಅದೆಲ್ಲ ಎತ್ಕೊಬಂದಿಟ್ಟೆ. ಎತ್ಕೊಬಂದು ಅದೆಲ್ಲ ಮಡಚಿ ಇಟ್ಟಿದ್ದೀನಿ. ನಾನು ನಿನ್ನೆ ಸ್ವಲ್ಪ ಚೆನ್ನಾಗಿ ಒಣಗಿತ್ತು, ನಾನು ಅಂದ್ಕೊಂಡೆ ಸ್ವಲ್ಪ ಬಿಸಿಲೆಲ್ಲ ಬಂದರೆ ಇನ್ನೊಂದು ಸ್ವಲ್ಪ ಗರ್ಗರಿಯಾಗಿರುತ್ತೆ ಬಟ್ಟೆ ಅಂತ ಹೇಳ್ಬಿಟ್ಟು ನಾನು ತೊಗೊಬರಲಿಲ್ಲ, ಅಲ್ಲೇ ಬಿಟ್ಬಿಟ್ಟಿದ್ನ. ಮತ್ತು ಇವತ್ತು ಮಳೆ ಬಂದು ಮತ್ತೆ ಒಂಥರ ತುಂಬ ಹಸಿ ಹಸಿ ಥರನೇ ಇತ್ತು. ಮತ್ತು ಹಾಗೆ ಬಿಟ್ಟರೆ ಇನ್ನೂ ಫೈವ್ ಡೇಸ್ ಮಳೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಹಾಗೆ ಬಿಟ್ಟರೆ ಡೈಲಿ ಹಾಗೆ ಇರುತ್ತೆ ಅಂದ್ಬಿಟ್ಟು ಎಲ್ಲ ಎತ್ಕೊಬಂದು ಮಡಚಿ ಇಟ್ಟು ಹಾಗೆ ಟವಲ್ಗಳೆಲ್ಲ ಇದೆಯಲ್ಲ, ಇಲ್ಲಿ ಮುಂದೆ ಹಾಕೋದಕ್ಕೆ ಹನಿ ಎಲ್ಲ ತೊಡ್ತಾ ಇತ್ತು, ಅದರಿಂದ ಅದನ್ನು ತೊಗೊಂಡೋಗಿ ಟೆರೆಸ್ ಮೇಲೆ ಹಾಕಿದ್ದೀನಿ, ಅಲ್ಲೇ ಚೆನ್ನಾಗಿ ಒಣಗಲಿ ಅಂತ. ಟೆರೆಸ್ ಅಂದರೆ ಸ್ಟೆಪ್ ಹತ್ರ, ಅಂದರೆ ಅಲ್ಲಿ ಮಳೆ ಬೀಳಲ್ವಲ್ಲ, ಗಾಳಿಗೆ ಸ್ವಲ್ಪ ಡ್ರೈ ಆಗುತ್ತೆ ಅಂತೇಳಿ ಆ ರೀತಿ ಮಾಡಿದ್ದೀನಿ. ಇವಾಗ ನಾನು ಎಲ್ಲ ನೀಟಾಗಿ ಒದ್ರಿ ಇಡ್ತಾ ಇದ್ದೀನಿ. ಇವ ನಿನ್ನೆ ಇದನ್ನೆಲ್ಲ ಚೇಂಜ್ ಮಾಡಬೇಕಿತ್ತು, ಬೆಡ್ ಸ್ಪ್ರೆಡ್ ಎಲ್ಲ. ಏನಾಯಿತು ಅಂದರೆ ಮೇಲಿರೋ ಬಟ್ಟೆಗಳು ಮತ್ತು ವೆದರೆಲ್ಲ ಈ ಥರ ಇತ್ತಲ್ಲ, ಮತ್ತು ಒಣಗಾಕಿದ್ರೆ ಹಸಿ ಹಸಿ ಥರನೇ ಇರುತ್ತೆ ಅಂತೇಳಿ ನಾನು ಚೇಂಜ್ ಮಾಡಲಿಲ್ಲ. ಅದಕ್ಕೆ ಅಂದ್ಕೊಂಡಿದ್ದೀನಿ ಈ ವಾರ ಏನು ಚೇಂಜ್ ಮಾಡೋದು ಬೇಡ, ಹೀಗೆ ಇರಲಿ. ಯಾಕೆಂದರೆ ಇನ್ನೂ ಫೈವ್ ಡೇಸ್ ಅಂದರೆ ಇನ್ನೂ ಬಟ್ಟೆಗಳಿದೆ, ಅದನ್ನೇ ವಾಶ್ ಮಾಡಿ ಅದಕ್ಕೆ ಅದನ್ನೇ ತೊಗೊಂಡೋಗಿ ಒಣಗಾಕೋಕ್ಕೆ ಜಾಗ ಇಲ್ಲ, ಅದು ಒಣಗಬೇಕು, ಇದನ್ನು ವಾಶಿಗೆ ಹಾಕಿದ್ರೆ ಕಷ್ಟ ಆಗುತ್ತೆ ಅಂತೇಳಿ ಈ ವಾರ ಇರಲಿ, ಫಿಫ್ಟೀನ್ ಡೇಸ್ ಆಗುತ್ತೆ ನೆಕ್ಸ್ಟ್ ವಾರ ತೆಗೆದ್ರೆ ಇರಲಿ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಹಾಗೆ ಸೋಫಾಗೆ ಇವಾಗ ಏನು ಮಾಡಿದ್ದೀನಿ ಅಂದರೆ, ಇತ್ತೀಚೆಗೆ ಇದು ಸುಮಾರು ದಿನ ಆಯಿತು, ನಾನು ನಿಮ್ಗೆ ತೋರಿಸಿಲ್ಲ ಮತ್ತು ಹೇಳಿಲ್ಲ. ಇಲ್ಲೂ ಸೋಫಾ ಕವರ್ ಹಾಕ್ತಾ ಇದ್ನಲ್ವ ಇಲ್ಲಿ ಮೇಲೆ, ಅದಕ್ಕೆ ಇವಾಗ ಬೇಡ ಅಂದ್ಕೊಂಡಿದ್ದೀನಿ. ಅಲ್ಲಿ ಸೋಫಾ ಕವರ್ ಏನು ಹಾಕೋದು ಬೇಡ, ಕೆಳಗಡೆ ಮಾತ್ರ ಹಾಕೋಣ. ಇವಾಗ ಇದರಲ್ಲಿ ಒಂದು ಜೊತೆ ಇದೆ ಅಲ್ವಾ, ಒಂದು ಹಾಕಿದ್ದೀನಿ. ಇದನ್ನು ವಾಶಿಗೆ ಎತ್ಕೊಂಡಾಗ ಅದನ್ನು ತೊಗೊಬಂದು ಇಲ್ಲಿ ಮತ್ತೆ ಇನ್ನೊಂದು ಹಾಕೋದು, ಆ ಥರ ಮಾಡೋಣ ಅಂತೇಳಿ. ಸುಮ್ಮನೆ ಅಲ್ಲಿಗೆ ಹಾಕಿದರೆ ಸುಮ್ಮನೆ ವೇಸ್ಟ್, ಅಲ್ಲಿ ಏನೋ ಗಲೀಜಾಗಲ್ಲ. ಇಲ್ಲಾಂದರೆ ಮಕ್ಕಳು ಅಂದರೆ ಹುಡುಗರೆಲ್ಲ ಬಂದರೆ ನಮ್ಮ ಧನುವರೆಲ್ಲ ಕುತ್ಕೋತಾರೆ, ಆ ಥರ ಸ್ವಲ್ಪ ಗಲೀಜಾಗುತ್ತೆ ಕುತ್ಕೊಳ್ಳೋದು. ಮತ್ತು ನಮ್ಮ ಕೌಶಿ ಅವರೆಲ್ಲ ಏನು ಮಾಡ್ತಾರೆ, ಊಟ ಎಲ್ಲ ಮಾಡುವಾಗ ಅಥವಾ ಏನೋ ತಿನ್ಬೇಕಾದ್ರೆ ಚೆಲ್ತಾರೆ, ಕಾಫಿ ಇರ್ಬೋದು ಟೀ ಇರ್ಬೋದು. ಕೆಳಗಡೆ ಹಾಕೋದು ಓಕೆ, ಅಲ್ಲಿ ಬೇಡ ಅನ್ನಿಸ್ತು. ಫಸ್ಟು ಅಲ್ಲೂ ಕೊಳೆ ಆಗಿಬಿಡುತ್ತೆ, ಅಲ್ಲೂ ಹಾಕೋಣ ಅಂತ ಅನ್ನಿಸ್ತಾಯಿತ್ತು. ಇವಾಗ ಬೇಡ ಅಂದ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಬೇಳೆ ಸಾಂಬಾರೆಲ್ಲ ಕೂಸಿ ಇಟ್ಟಿದ್ದೀನಿ, ವಿಷಲೆಲ್ಲ ಆಗಿದೆ. ಏ ಗುಮ್ಮ ಬಾ, ನೋಡಿ ಇವಳು ಮಂಚದ ಕೆಳಗಡೆ ಹೋಗೋದು, ಬಾ ಬಾ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಬಾ ಹೊರ್ಗಡೆ ಬಾ, ನೋಡ ಬಾರೇ ಗೋಮ, ಬಾ ಹೊರ್ಗಡೆ ನೋಡು. ಇವಾಗ ಚಿಕನ್ ಹಾಕ್ತೀನಿ ಅಂದ್ರೆ ಓಡ್ ಬರ್ತಾಳೆ. ಬಾ ಚಿಕನ್ ಹಾಕ್ತೀನಿ, ಬಾ ಬಾ ಬಾ. ಫ್ರಿಜ್ ತೆಗೆದ್ರೆ ಗೊತ್ತಾಗ್ಬಿಟ್ಟಿದೆ, ಫ್ರಿಜ್ ತೆಗೆದ್ರೆ ಫ್ರಿಜ್ ಒಳಗಡೆ ಚಿಕನ್ ಇದೆ ಅಂತ. ಬಾ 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 ಗುಮೋ, ಬಾ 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 ಗುಮೋ. ನೋಡಿ ಚಿಕನ್ ಗೊತ್ತು, ಫ್ರಿಜ್ ತೆಗೆದ್ರಂತೂ ಫ್ರಿಜ್ ಫ್ರಿಜ್ ಮುಂದೆ ಇರ್ತಾಳೆ. ನಾನು ಇದನ್ನ ಕ್ಲೋಸ್ ಮಾಡ್ಕೊಂಡು ಮಾಡ್ಕೊಂಡು ಓಡಾಡಬೇಕು. ಬಾ ನೋಡಿ, ಕಿಚನ್ ವ್ಯವಸ್ಥೆ ಹೀಗುಂಟು. ನಿನ್ನೆ ಸ್ವಲ್ಪ ರೊಟ್ಟಿ ಇಟ್ಟಿತ್ತು, ಅದನ್ನು ಮೋಹನ್ ಮಾಮನಿಗೆ ಒಂದೆರಡು ರೊಟ್ಟಿ ಆಯಿತು ಹಾಕ್ಕೊಟ್ಟಿದ್ದೀನಿ. ಹಾಗೆ ಬೇಳೆ ಸಾಂಬಾರೆಲ್ಲ ವಿಜಲ್ ಹಾಕ್ಸಿಟ್ಟಿದ್ದೀನಿ. ಇದಕ್ಕೆ ಏನಂದರೆ ಒಗ್ಗರಣೆ ಹಾಕಬೇಕು, ಒಗ್ಗರಣೆಗೆಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಸ್ವಲ್ಪ ರೈಸು ಕೂಡ ಮಾಡಿದ್ದೆ. ಏನಕ್ಕೆ ಅಂದರೆ ಚಿತ್ರಾನ್ನ ಸ್ವಲ್ಪ ಪುಳಿಯೋಗರೆ ಕಲಸಿ ಕೌಶಿಕ್ ಕೊಟ್ಟು ಕಳಿಸಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಆದರೆ ಸಾಂಬಾರು ರೆಡಿ ಆಗುತ್ತೆ. ಮತ್ತು ಆಮೇಲೆ ಇದು ಕಿಚನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಇದು ಎರಡಿದೆ, ಒಂದು ಈ ಸ್ಟವ್ ಎಲ್ಲ ಒರೆಸೋದಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಇಲ್ಲಿ ತೋರಿಸ್ತೀನಿ ನೋಡಿ. ಇದು ನಾವು ಟಿಫೈ ಮೇಲೆ ತಟ್ಟೆ ಎಲ್ಲ ಇಟ್ಕೊಂಡು ಊಟ ಮಾಡ್ತೀವಲ್ಲ, ಆವಾಗ ಇದರಲ್ಲಿ ಒರೆಸುವಂಥದ್ದು. ಇಲ್ಲಿ ನೋಡಿ, ಫಂಗಸ್ ಥರ ಆಗೋಗಿದೆ, ಕಾಣಿಸ್ತಿದೆಯಾ? ಈ ಥರ ವೆದರೆಲ್ಲ ಇದ್ದರೆ ಫಂಗಸ್ ಆಗುತ್ತೆ. ಮತ್ತು ಇದು ಫುಲ್ಲು ಹಾಳು ಕೂಡ ಆಗಿದೆ. ಬುಕ್ ಮಾಡಬೇಕು ಆನ್ಲೈನಲ್ಲಿ. ಸ್ವಲ್ಪ ಏನಂದರೆ ಆಫರ್ ಇರುತ್ತೆ. ಈಗ ಇಟ್ಟರೆ ಏನಂದರೆ ಡ್ರೈ ಆಗುತ್ತೆ ಅಂತೇಳಿ ಆ ಥರ ಇಡ್ತೀನಿ. ಅದಕ್ಕೆ ನೋಡೋಣ, ನೋಡಿಬಿಟ್ಟು ಹುಡುಕಿ ಆನ್ಲೈನಲ್ಲಿ ಒಂದು ಐದು ಪೀಸ್ ಬರೋ ಥರ ಬುಕ್ ಮಾಡಬೇಕು. ಸಿಗುತ್ತೆ, ಆಫರ್ ಇರುತ್ತೆ, ಒಂದು ಎರಡು ಇರುತ್ತೆ, ನಾಲ್ಕು ಇರುತ್ತೆ, ಐದು ಇರುತ್ತೆ, ಆ ಥರ ಎಲ್ಲ ಇರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಮಾಡ್ತೀನಿ. ಇವಳಿಗೆ ನಾಮಗೆ ಚಿಕನ್ ಹಾಕಾಯಿತು, ತಿಂದ್ಬಿಟ್ಟು ಕೂತಿದ್ದಾಳೆ. ಇದು ಬಂದು ಕರ್ಗಮ್ಮ ಬಂದರೆ ಅವಳಿಗೆ ಹಾಕೋಣ ಅಂತ. ಹಾಗೆ ಉಂಡೆ ನಾಮ ಅದು ಬರ್ತಾ ಇಲ್ಲ, ಬರುತ್ತೆ, ಬಂದು ಹೋಗುತ್ತೆ ಒಂದೆರಡು ದಿನ. ಬೇರೆ ಬೆಕ್ಕು ಜೊತೆ ಇದೆ, ಅಂದರೆ ಇವರಪ್ಪ ಇದ್ದಾನಲ್ಲ, ಇವರಪ್ಪನ ಜೊತೆ ಇರೋದು, ಇವರಪ್ಪನ ಜೊತೆ ಇವರಪ್ಪನ ಜೊತೆ ಇವರಪ್ಪನ ಜೊತೆ ಏನೋ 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 ತಿನ್ಬಿಡು, ಇದನ್ನೇ ತಿನ್ನು ತಿನ್ನು. ಸ್ಮೆಲ್ ನೋಡೋದು ನೋಡಿ, ಮೂಗು ನೋಡಿ, ಮೂಗು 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 ಮೂಗು. ನಿದ್ದೆ ಮಾಡಿ ಈಗ, ತಿಂದಾಯ್ತಲ್ಲ, ನಿನ್ನ ಕೆಲಸ ಮುಗೀತು, ಇವಾಗ ನಿದ್ದೆ ಮಾಡೋದು. ಈ ಥರ ವೆದರ್ ಇದ್ದರೆ ನಾನು ಅಂದ್ಕೊಂಡೆ ಏನೋ ಏನೋ ಕೆಲಸಗಳಿದೆ, ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಷ್ಟೆ. ಈ ಥರ ವೆದರ್ ಇರೋದ್ರಿಂದ ಏನು ಕೆಲಸ ಮಾಡೋದು. ಈಗ ವೀಡಿಯೋ ಎಡಿಟ್ ಮಾಡೋಕ್ಕೆ, ಇವಾಗ ನಾನು ವೀಡಿಯೋ ಎಡಿಟ್ ಮಾಡೋದಕ್ಕೇ ಕರೆಂಟ್ ಇಲ್ಲ. ಕರೆಂಟು ಬೆಳಿಗ್ಗೆನೇ ರಾತ್ರಿನೇ ಹೋಗಿದೆ, ಯಾವಾಗ ಹೋಗಿದೆ ಅಂತ ಗೊತ್ತಿಲ್ಲ. ನೋಡಿ, ಒಂದು ಕಾಲು ಪೀಸ್ ಇದೆ ನೋಡಿ, ಇವಳು ತಿನ್ನಕ್ಕೆ ಹೋಗಿರೋದು ನೋಡಿ ನೋಡಿ ನೋಡಿ. ಅದಕ್ಕೆ ಹೊಡಿಯೋದು ನಾನು ಯಾವಾಗಲೂ ಹೀಗೆ ಲಾಕ್ ಮಾಡ್ಕೊಂಡಿರಬೇಕು ನಾನು. ಇದರಿಂದ ಎಷ್ಟು ಹೊಡ್ ಒಂದೊಂದು ಸಲ ಸಖತ್ ಕೋಪ ಬರುತ್ತೆ, ಯಾಕೆಂದರೆ ಅದಕ್ಕೆ ಹಾಕಿರ್ತೀನಿ, ಅದು ತಿನ್ನೋದು ಅಲ್ಲದೆ ಇನ್ನೂ ಒಂದು ತಿನ್ನೋದು. ಅಲ್ಲಿಟ್ಟಿದ್ದೀನಲ್ಲ, ಅಲ್ಲೋಗಿ ನೋಡೋದು, ಸ್ಮೆಲ್ ನೋಡಿ ಇದು ಮಾಡೋದು. ಕರೆಂಟು ಯಾವಾಗ ಹೋಗಿದೆ ಏನು ಅಂತ ಗೊತ್ತಿಲ್ಲ. ರಾತ್ರಿ ಹೋಗಿತ್ತು, ಆಮೇಲೆ ಬೆಳಿಗ್ಗೆ ಒಂದು ಆರು ಐವತ್ತು ಹಾಗೆ ಕರೆಂಟ್ ಬಂತು. ಮತ್ತೆ ಒಂದು ಹತ್ತು ನಿಮಿಷ ಇತ್ತು, ಮತ್ತೆ ಹೋಗ್ಬಿಡ್ತು, ಮತ್ತೆ ಕರೆಂಟ್ ಇಲ್ಲ. ಇವಾಗ ಏನು ಮಾಡೋದು ಅಂತ ಗೊತ್ತಿಲ್ಲ. ವೀಡಿಯೋ ಎಡಿಟ್ ಮಾಡಬೇಕು, ಅದಕ್ಕೆ ಬ್ಯಾಟ್ರಿ ಸೇವರ್ಗೆ ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡೋಣ, ಎಡಿಟ್ ಮಾಡಿ ಇಟ್ಕೊಂಡ್ರೆ ಅಪ್ಲೋಡ್ ಮಾಡ್ಬೋದು ಯಾವಾಗಲಾದರೂ. ಕರೆಂಟ್ ಬಂದಮೇಲೆ ಚಾರ್ಜ್ಗೆ ಹಾಕ್ಕೊಂಡು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಚಾರ್ಜ್ ಇದ್ದರೆ ಅಪ್ಲೋಡ್ ಮಾಡ್ತೀನಿ. ಅಂದರೆ ಏನಂದರೆ ಚಾರ್ಜ್ ಇದೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಷ್ಟು. ಏನಾಗುತ್ತೆ ಅಂದರೆ ನಾವು ಒಂದಷ್ಟು ಏನಾದರೂ ವೀಡಿಯೋಸ್ ನೋಡೋದು, ವಾಟ್ಸಪ್ ನೋಡೋದು, ಫೇಸ್ಬುಕ್ ನೋಡೋದು ಅದೆಲ್ಲ ಮಾಡ್ತಿರ್ತೀವಲ್ಲ, ಅವಾಗ ಚಾರ್ಜರ್ ಖಾಲಿ ಆಗಿಬಿಡುತ್ತೆ ಅಷ್ಟೇ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಕರೆಂಟ್ ಬಂದರೆ ಚಾರ್ಜ್ಗೆ ಹಾಕ್ಕೊಂಡು ವೀಡಿಯೋನ ಎಡಿಟ್ ಮಾಡ್ತೀನಿ. ಸ್ವಲ್ಪನೇ ವಿಂಡೋ ಡೋರ್ನ ಓಪನ್ ಮಾಡಿರೋದು, ಲಾಕ್ ಚೈನ್ ಹಾಕಿದ್ದೀನಿ. ಚೈನ್ ಸಿಸ್ಟಮ್ ಇದೆಯಲ್ಲ ಅದು, ಆ ಗಾಳಿ ಬೀಸ್ತಾ ಇದೆಯಲ್ಲ ಅದೇ ಫುಲ್ಲು ಕೂಲ್ ಅನಿಸ್ತಾ ಇದೆ, ತಣ್ಣಗಾಗ್ತಾ ಇದೆ ಆ ಥರ. ಓಕೆ ಫ್ರೆಂಡ್ಸ್, ಇವಾಗ ನಾನು ಹೋಗಿ ಕಿಚನ್ ಕೆಲಸ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ಬಂದು ವೀಡಿಯೋ ಎಡಿಟಿಂಗ್ ಕೆಲಸನ ಮಾಡ್ತೀನಿ. ಓಕೆ, ಆಮೇಲೆ ಕಂಟಿನ್ಯೂ ಮಾಡೋಣ. ಟೈಮ್ ಬಂದು ಇವಾಗ ಒಂದೂವರೆ, ಕರೆಕ್ಟಾಗಿ ಒಂದೂವರೆ. ಕಸ ಎಲ್ಲ ಗುಡಿಸಿದ್ದೀನಿ ಅಷ್ಟೇ, ಮನೆಯೆಲ್ಲ ಒರ್ಸೋಕ್ಕೆ ಹೋಗಿಲ್ಲ. ಯಾಕೆಂದರೆ ಈ ವೆದರ್ಗೆ ಡ್ರೈಯೇ ಆಗಲ್ಲ, ಮತ್ತು ಫ್ಯಾನ್ ಹಾಕೋಣ ಅಂದರೆ ಕರೆಂಟೇ ಇಲ್ಲ. ಅದಕ್ಕೋಸ್ಕರ ನೋಡಿ ಒಂದೂವರೆ ಆದರೂ ಕರೆಂಟ್ ಬಂದೇ ಇಲ್ಲ. ನಮ್ಮ ಮಾಮ ಇಲ್ಲಿ ಮಲ್ಕೊಂಡಿದ್ದೆ, ಕರ್ಗಮ್ಮ ಮಲಗಿದ್ಲು, ಇವಾಗ ಜಸ್ಟ್ ಹೋದ್ಲು. ಹಾಗೆ ಹೊರಗಡೆ ನಿಮಗೆ ಕಾಣಿಸುತ್ತಾ? ಕಾಣಿಸಲ್ಲ ಕರೆಕ್ಟಾಗಿ. ಟವಲ್ಗಳು ಅದೆಲ್ಲ ಒಣಗಾಕಿದ್ದೀನಿ, ಯಾಕೆಂದರೆ ಎಲ್ಲ ಒಂಥರ ಹಸಿ ಹಸಿ ಥರ ಇತ್ತು. ಇವಾಗ ಒಂದೆರಡು ನಿಮಿಷ ಬಿಟ್ಟೋಗಿ ನಾನಿವಾಗ ಅದನ್ನೆಲ್ಲ ಮಡಚಿ ಎತ್ತಿಟ್ಬಿಡಬೇಕು. ಮತ್ತೇನಾದರೂ ಸ್ವಲ್ಪ ಹನಿ ಬಂದರೂ ಕೂಡ ಮತ್ತೆ ಅದು ಒದ್ದೆ ಆಗಿಬಿಡುತ್ತೆ. ಅದರಿಂದ ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ನೆನ್ನೆನೆ ಬೇಳೆ ಎಲ್ಲ ಬಾಕ್ಸಲ್ಲಿ ಸ್ವಲ್ಪ ಇತ್ತು, ಅದಕ್ಕೆ ಏನು ಮಾಡಿದೆ, ಬೇಳೆ ಸಾಂಬಾರಿಗೆ ಯೂಸ್ ಮಾಡಿಕೊಂಡು ಬಾಕ್ಸ್ನಲ್ಲೇ ನೀಟಾಗಿ ತೊಳೆದಿಟ್ಟಿದ್ದೀನಿ. ಅದಕ್ಕೆ ಡ್ರೈ ಆಗಲಿ ಅಂತೇಳಿ ಹಾಗೆ ಇಟ್ಟಿದ್ದೆ. ಇವಾಗ ಬೇಳೆನ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಕೆಂಪು ಬೇಳೆ ಇದಿದೆಯಲ್ಲ, ಮಾಮೂಲಿ ನಾರ್ಮಲ್ ಬೇಳೆ ಒನ್ ಒನ್ ಕೆ ಜಿ use ಮಾಡ್ತೀನಿ. ಇದು ಕೆಂಪು ಬೇಳೆ ಇದೆಯಲ್ಲ, ಇದು ಹಾಫ್ ಕೆ ಜಿ ಯೂಸ್ ಮಾಡ್ತೀನಿ. ಇದನ್ನು ನಾನು ಫಸ್ಟ್ ಟೈಮ್ ಏನಕ್ಕೆ ತೊಗೊಂಡೆ ಅಂದರೆ, ಫಸ್ಟ್ ಟೈಮ್ ತೊಗೊಂಡಾಗ ಇದು ತುಂಬ, ಅದಾದಮೇಲೆ ತುಂಬ ಸರಿ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ತೊಗೊಂಡಾಗ ನಾನು ಅಂದ್ಕೊಂಡಿದ್ದೆ ಇದು ಸಾಂಬಾರ್ಗೆ ಹಾಕಿದ ಮೇಲೂ ಕೂಡ ಇದೇ ಕಲರ್ ಇರುತ್ತೆ ಅಂದ್ಕೊಬಿಟ್ಟೆ. ಹೇಗೆ ಕೆಂಪು ಬೇಳೆ ಥರ ಇದೆ ಕಲರು. ಈಗ ನಾವು ಹೆಸ್ರು ಕಾಳು ಅದೆಲ್ಲ ಅಡುಗೆಗೆ ಯೂಸ್ ಮಾಡಿದ್ರೆ ಅದೇ ಥರನೇ ಇರುತ್ತಲ್ವ, ಅಂದರೆ ಸಿಪ್ಪೆ ಎಲ್ಲ ಅದೇ ಥರ ಇರುತ್ತಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ ಈ ಕೆಂಪು ಬೇಳೆ ಹಾಕಿದರೆ ಸಾಂಬಾರಲ್ಲಿ ಇದು ಕಲರ್ ಹೀಗೆ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು ನನಗೆ ಇದು ಸಾಂಬಾರಿಗೆ ಯೂಸ್ ಮಾಡಿದ್ಮೇಲೆ ಈ ಕೆಂಪು ಬೇಳೆ ಗೊತ್ತೇ ಆಗಲ್ಲ, ನಾರ್ಮಲ್ ಬೇಳೆ ಥರನೇ ಆಗೋಗಿರುತ್ತೆ. ಆವಾಗಿಂದ ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂದರೆ, ಇದು ಸ್ವಲ್ಪ ಅಂದರೆ ನಾರ್ಮಲ್ ಬೇಳೆ ಇರುತ್ತೆ ನೋಡಿ, ಅದು ಸ್ವಲ್ಪ ದಪ್ಪ ಇರುತ್ತೆ, ಸ್ವಲ್ಪ ತಿನ್ನಾಗಿರುತ್ತೆ, ತೆಳು ಇರುತ್ತೆ. ಮತ್ತು ಅದಕ್ಕೂ ಇದಕ್ಕೂ ಏನು ಪ್ರೋಟೀನ್ ಇರುತ್ತೆ ಏನು ಅದೆಲ್ಲ ರಿಯಲಿ ಗೊತ್ತಿಲ್ಲ ನನಗೆ. ನಾನೇನು ಮಾಡ್ತೀನಿ ಯಾವಾಗಲೂ ಹೀಗೆ ನೋಡಿ, ಒಂದು ನಿಮಿಷ ಇಲ್ಲಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾರ್ಮಲ್ ಬೇಳೆ, ಇದರಲ್ಲೂ ಅಷ್ಟೇ ವೆರೈಟಿ ವೆರೈಟಿ ಉಂಟು. ಕೆಂಪು ಬೇಳೆ, ನಾರ್ಮಲ್ ಬೇಳೆ ಎರಡನ್ನೂ ಮಿಕ್ಸ್ ಮಾಡ್ತೀನಿ. ಬರೀ ಇದೇ ಹಾಕಲ್ಲ, ಒಬ್ಬೊಬ್ಬರು ಬರೀ ಕೆಂಪು ಬೇಳೆ ಹಾಕಿನೇ ಸಾಂಬಾರು ಮಾಡ್ತಾರೆ. ನಾನು ಸ್ವಲ್ಪ ಒಂದು ಕೆ ಜಿ ನಾರ್ಮಲ್ ಬೇಳೆ, ಒಂದು ಹಾಫ್ ಕೆ ಜಿ ಕೆಂಪು ಬೇಳೆ ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಬಿಡ್ತೀನಿ. ಬರುತ್ತೆ ನನಗೆ ತುಂಬ ದಿನ. ಡಿ ಮಾರ್ಟ್ಗೆ ಹೋಗ್ಬೇಕಿತ್ತು, ಕೌಶಿ ಹೋದ್ವಾರ ಹೋಗೋಣ ಅಂದರೆ ಅವನು ಅವನು ಹೇಳ್ತಾ ಇದ್ದ, ಅಮ್ಮ ಬಿಸ್ಕೆಟ್ ಎಲ್ಲ ಇದೆ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ ಅಂತ ಹೇಳ್ದ. ಈ ವಾರ ಹೋಗಲೇ ಇಲ್ಲ. ಓಕೆ, ಈ ಬಾಕ್ಸ್ ಬಂದು ಕರೆಕ್ಟಾಗಿ ನೋಡಿ ಒಂದೂವರೆ ಕೆ ಜಿ ಹಿಡಿಯುತ್ತೆ. ಇದು ಮಾಡಿ ಇಟ್ಕೊಬಿಡ್ತೀನಿ. ಓಕೆ, ಅನ್ನಕ್ಕಿಟ್ಟಿದ್ದೀನಿ, ನೆನಪೇ ಇಲ್ಲ ಅನ್ನಕ್ಕಿಡಬೇಕು ಅಂತ. ನೋಡಿದರೆ ಟೈಮ್ ಒಂದೂವರೆ ಆಗಿಬಿಟ್ಟಿದೆ ಇವಾಗ ಇಟ್ಟಿರೋದು. ಅದು ವಿಷಲ್ ಆಗಲಿ, ಏಕೆಂದರೆ ವೆದರ್ ಈ ಥರ ಇರೋದ್ರಿಂದ ಬಿಸಿ ಬಿಸಿ ಅನಿಸುತ್ತೆ, ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿನ್ನೋದಕ್ಕೆ. ಹಾಗೆ ಮ್ಯಾಂಗೋನು ಕೂಡ ಕಟ್ ಮಾಡಿ ಇಟ್ಬಿಡ್ತೀನಿ. ಇದು ಸ್ವಲ್ಪ ಚೆನ್ನಾಗಿದೆ, ಇನ್ನೊಂದಿದೆ ನೋಡಿ, ಇದು ಸ್ವಲ್ಪ ಹಣ್ಣಾಗಿರೋ ಕಡೆ ಚೆನ್ನಾಗಿದೆ, ಒಂದು ಸ್ವಲ್ಪ ಕಾಯಿ ಕಾಯಿ ಇರೋ ಕಡೆ ಹುಳಿ ಹುಳಿ ತಿನ್ನೋಕ್ಕೆ ಆಗಲ್ಲ. ಇದು ಸ್ವಲ್ಪ ಹಣ್ಣಾಗಿರೋದ್ರಿಂದ ಟೇಸ್ಟಿ ಆಗಿದೆ, ಸಖತ್ತಾಗಿದೆ, ಸ್ವೀಟ್ ಸ್ವೀಟ್ ಥರ. ಇದು ಕೂಡ ಹಣ್ಣಾದರೆ ಫುಲ್ಲು ಹಣ್ಣಾಗ್ಬಿಟ್ರೆ ಚೆನ್ನಾಗಿರುತ್ತೆ. ಇದು ಅರ್ಧ ಕಾಯಿ ಮಧ್ಯ ಮಧ್ಯ ಅರ್ಧ ಹಣ್ಣು ಆ ಥರ ಆಗಿದೆ, ಆ ಥರ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಹೋ, ಉಂಡೆ ಬಂದ್ಬಿಟ್ಟಿದ್ದಾಳೆ. ಒಂದು ನಿಮಿಷ ತೋರಿಸ್ತೀನಿ ಉಂಡೆನ. ಉಂಡೆ ಬಂದೇ ಇರಲಿಲ್ಲ ಎರಡು ದಿನದಿಂದ. ಏನಮ್ಮ ಬಂದವಳೆ, ಎರಡು ದಿನದಿಂದ ಬಂದಿಲ್ಲ. ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ನೋಡು, ನಾಮ ಬಂದ್ಲು ನಿನ್ನ ಹುಡಿಕೊಂಡು.
ಓಕೆ, ಅದು ಟೂ ಡೇಸಿಂದ ಅವರ ನಾಮ ದಪ್ಪ ಇದೆಯಲ್ಲ ಅದ್ರ ಜೊತೆ ಆಟ ಆಡ್ಕೊಂಡಿತ್ತು. ನೋಡ್ತಾ ಇದ್ದೆ ಒಂದೊಂದ್ಸರಿ, ಯಾವಾಗಲೂ ಒಂದ್ಸರಿ ಬರೋದು, ಹೀಗೆ ಅನ್ನ ತಿನ್ಕೊಂಡು ಹೋಗುವಂತ ಆ ಥರದ್ದು ಮಾಡ್ತಾ ಇದ್ದೆ ಅಷ್ಟೇ. ಹಾಂ ಓಕೆ ಫ್ರೆಂಡ್ಸ್, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಟೈಮು ಇನ್ನೊಂದು ಫೈವ್ ಮಿನಿಟ್ಸ್ ಬಿಟ್ಟು ಮುದ್ದೆಗೂ ಕೂಡ ಇಡಬೇಕು. ಓಕೆ, ಟೈಮ್ ಬಂದು ಇವಾಗ ಐದೂವರೆ ಆಗ್ತಾ ಇದೆ. ಇನ್ನೂ ಐದೂವರೆ ಆಗಿಲ್ಲ. ಬೆಳಗ್ಗೆಯಿಂದ ಕರೆಂಟ್ ಇಲ್ಲ, ಸ್ನಾನ ಇಲ್ಲ, ಏನೂ ಇಲ್ಲ, ಹಾಗೆ ಕುತ್ಕೊಂಡಿದ್ದೀನಿ. ಕರೆಂಟ್ನ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೇನೋ ಮೊಬೈಲ್ ಸ್ವಿಚ್ ಆಫ್ ಆದರೂ ಆಗ್ಬೋದು, ಯಾಕೆಂದರೆ ಇನ್ನೊಂದು ಎರಡು ಮೂರು ಪರ್ಸೆಂಟ್ ಇದೆ. ನೋಡೋಣ, ನಾನು ಐದು ಗಂಟೆಗೆ ಬರುತ್ತೇನೋ ಅಂತ ವೆಯ್ಟ್ ಮಾಡಿದೆ. ಐದು ಗಂಟೆನೂ ಆಯಿತು, ಆರು ಗಂಟೆಗೆ ಬರುತ್ತಾ, ಏಳು ಗಂಟೆಗೆ ಬರುತ್ತಾ, ಅಥವಾ ಇವತ್ತು ಬರೋದೇ ಇಲ್ವೋ ಗೊತ್ತಿಲ್ಲ ನನಗಂತೂ. ವೆಯ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಡಿಟ್ ಮಾಡಿಲ್ಲ ಅಂದಿದ್ರೆ ಚಾರ್ಜು ಉಳ್ಕೋತಾ ಇತ್ತು. ವಿಡಿಯೋ ಎಲ್ಲ ಎಡಿಟ್ ಮಾಡೋಣಲ್ಲ, ಅದು ಚಾರ್ಜ್ ಎಲ್ಲ ಖಾಲಿ ಆಗಿದೆ. ಆದರೂ ನಾನು ಬ್ಯಾಟ್ರಿ ಸೇವರ್ಗೆ ಹಾಕ್ಕೊಂಡು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದು, ಅದರಿಂದ ಓಕೆ. ಗೊತ್ತಿಲ್ಲ, ಕರೆಂಟು ಇಲ್ಲ, ಸುಮ್ಮನೆ ಹಂಗೆ ಕುತ್ಕೊಂಡಿದ್ದೀನಿ. ಇನ್ನೂ ಸ್ನಾನ ಕೂಡ ಆಗಿಲ್ಲ. ಕರೆಂಟ್ ಬಂದರೆ ಸ್ನಾನ, ಕರೆಂಟ್ ಇಲ್ಲ ಅಂದರೆ ಇನ್ನು ನಾಳೆನೇ ಸ್ನಾನ, ಆ ಥರ. ನೋಡೋಣ, ವೆಯ್ಟ್ ಮಾಡೋಣ, ಸ್ನಾನ ಕರೆಂಟ್ ಬರುತ್ತಾ ಇಲ್ವಾ ಅಂತೇಳಿ. ಫ್ರೆಶ್ ಅಪ್ ಆದರೆ ಏನೋ ಒಂಥರ ಸಮಾಧಾನ ಆಗುತ್ತೆ, ಇಲ್ಲಾಂದರೆ ಏನೋ ಒಂಥರ ಲೇಜಿ ಥರ ಅಂತ ಅನ್ನಿಸ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ನೋಡ್ತೀನಿ, ಆಗಲೇ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ವೀಡಿಯೋನ ನಾನು ಬೇಕಾದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಗೊತ್ತಿಲ್ಲ, ಕರೆಂಟ್ ಬಂದರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಕರೆಂಟ್ ಬಂದಿಲ್ಲ ಅಂದರೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಸುಂದ್ರಿನೂ ಅಷ್ಟೇ ಇಲ್ಲೇ ಕೂತ್ಕೊಂಡಿದ್ದಾಳೆ. ಅವಳ್ದೇನು ಚಿಂತೆ ಇಲ್ಲ, ಆರಾಮಾಗಿ ತಿಂದ್ಲು ಉಂಡ್ಲು. ಗುಮ ನನಗೆ ಭಯ ಸ್ವಿಚ್ ಆಫ್ ಆಗ್ಬಿಡುತ್ತೇನೋ ಅಂತ. ನೋಡಿ ನಾಮಿ ನಾಮಿ ನಾಮ ನಾಮಿ ಕಾಣಿಸ್ತಾನೆ ಇಲ್ಲ ಪಾಪ, ಅದೇನಾಯ್ತು ಅಂತಾನೆ ಗೊತ್ತಿಲ್ಲ, ಬದುಕಿದ್ಯಾ ಇಲ್ವಾ ಅಂತ. ಇವಳು ನೋಡಿ, ಇವಳು ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡೇ ಬದುಕ್ಬಿಟ್ಲು. ಗಮ ಆಯ್ ಗಮ ಏ ಗಮ ಹೋಯ್, ಫುಲ್ಲು ಹೊಟ್ಟೆಲ್ಲ ಹತ್ಕೊಂಡು ಒಣಿಕೊಬಿಟ್ಟಿದ್ಲು. ಇವಾಗ ಚಿಕನ್ ತಿಂದು ತಿಂದು ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದಾಳೆ ಸುಂದ್ರಿ. ಓಕೆ, ನೋಡೋಣ ಕರೆಂಟ್ ಬರುತ್ತೆ, ನಾವು ವೆಯ್ಟ್ ಮಾಡ್ತೀವಿ.
ಅವತ್ತು ರಾತ್ರಿ ಏಳು ಗಂಟೆಗೆ ಕರೆಂಟ್ ಬಂದಿದ್ದು, ಅಲ್ಲಿ ತನಕ ಕರೆಂಟ್ ಬಂದೇ ಇರಲಿಲ್ಲ. ಆಮೇಲೆ ನಾನು ಸ್ನಾನ ಎಲ್ಲ ಮಾಡಿ ಬಂದೆ. ಹಾಗೆ ಮೋಹನ್ ಮಾಮನ್ಗೆ ಫುಲ್ಲು ಆಫೀಸು ಮುಂದೆ ಇದು ಫುಲ್ಲು ಹೆಂಗೆ ನೀರು ನಿಂತಿದೆ ನೋಡಿ. ಇವ್ರದ್ದು ಗಾಡಿ ಎಲ್ಲ ಫುಲ್ಲು ಒಂದು ಅರ್ಧದಷ್ಟು ನೀರೆಲ್ಲ ನಿಂತ್ಕೊಂಡಿದೆ. ಮಳೆ ನಿಂತು ಅದು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟರೆ ಆ ನೀರೆಲ್ಲ ಹೋಗುತ್ತೆ. ಆಮೇಲೆ ಮೋಹನ್ ಮಾಮ ಗಾಡಿ ಎಲ್ಲ ಎತ್ಕೊಂಡು ಮನೆಗೆ ಬರಬೇಕು. ಆ ಟೈಮಲ್ಲಿ ಈ ವಿಡಿಯೋನ ಮಾಡ್ಕೊಂಡಿದ್ರು. ಅದನ್ನು ನನಗೆ ನೋಡು, ನಮ್ಮ ಆಫೀಸ್ ಹತ್ರ ಯಾವ ಥರ ಮಳೆ ನೀರು ನಿಂತ್ಕೊಳ್ಳುತ್ತೆ, ಪ್ರತಿ ಸಾರಿ ಮಳೆ ಹೋದಾಗ ಇದೇ ಪ್ರಾಬ್ಲಮ್ಮು ಅಂತ ಹೇಳ್ತಾ ಇರ್ತಾರೆ. ಆ ವಿಡಿಯೋನ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಬಂದಿರಲ್ಲ, ಆ ಕ್ಲಿಪ್ಪಿಂಗ್ನ ಇಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.